Duniya Vijay city light ಚಿತ್ರ ಹೇಗ್ ಬರ್ತಿದೆ? ಕನ್ನಡದಲ್ಲಿ ಬೇರೆ ರೀತಿಯ ವೇವ್ಸ್ ಕ್ರಿಯೇಟ್ ಮಾಡಿದ್ದಾರೆ ಮಾಸ್ತಿ. ಸಿಟಿ ಲೈಟ್ ಸಿನಿಮಾ ವಾಸ್ತವಕ್ಕೆ ಹತ್ತಿರವಾಗಿಯೇ ಇದೆ. ಪೋಸ್ಟರ್ಗಳೇ ಅದನ್ನ ಹೇಳ್ತಾ ಇದೆ. ದುನಿಯಾ ವಿಜಯ್ ಅವರ ಸಿನಿಮಾಗಳು ಅಂದಾಗ ಅವು ವಾಸ್ತವಕ್ಕೆ ಹತ್ತಿರವಾಗಿಯೇ ಇರುತ್ತೆ. ಮೈ ಜುಮ್ ಅನಿಸೋ ಎಪಿಸೋಡ್ಸ್ ಸಿಟಿ ಲೈಟ್ಸ್ ಚಿತ್ರದಲ್ಲಿ ಅದ್ಭುತ ಅನಿಸೋ ಎಪಿಸೋಡ್ಗಳು ಚಿತ್ರೀಕರಣ ಆಗುತ್ತವೆ. ಸಿಟಿ ಲೈಟ್ ಚಿತ್ರಕ್ಕೂ ಕೂಡ ಚರಣ್ ರಾಜ್ ಸಂಗೀತವನ್ನ ಕೊಟ್ಟಿದ್ದಾರೆ. ಚರಣ್ ರಾಜ್ ಮತ್ತು ದುನಿಯಾ ವಿಜಯ್ ಜೋಡಿ ಮೋಡಿ ಮಾಡ್ತಿದೆ. ನಮಸ್ಕಾರ, ಸ್ಪೀಡ್ ಫಿಲ್ಮಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಸಿಟಿ ಲೈಟ್ ಚಿತ್ರದ ಆ ಸೀಕ್ರೆಟ್ ಬಿಚ್ಚಿಟ್ಟ dialogue writer Masti. Duniya Vijay city light ಚಿತ್ರ ಹೇಗ್ ಬರ್ತಿದೆ? ಕನ್ನಡದಲ್ಲಿ ಬೇರೆ ರೀತಿಯ ವೇವ್ಸ್ ಕ್ರಿಯೇಟ್ ಮಾಡಿದ್ದಾರೆ Masti. S, Duniya Vijay city light cinema ಹೇಗ್ ಬರ್ತಿದೆ? ಈ ಸಿನಿಮಾದಲ್ಲಿರೋ ಆ ರಿಯಲ್ ಟಚ್ ಏನು? ಇಡೀ ಸಿನಿಮಾದಲ್ಲಿ ವಾಸ್ತವಕ್ಕೆ ಹತ್ತಿರವಾದ ಅಂಶ ಇದೆಯಾ? ಸಿನಿಮಾದ ಒಟ್ಟು ವಿಚಾರಗಳು ಈಗ ಏನು? ಈ ಸಿನಿಮಾ ಕುರಿತ ಒಂದಷ್ಟು ವಿಷಯಗಳನ್ನ ಹಾಗೆ ಚಿತ್ರದ ಡೈಲಾಗ್ ರೈಟರ್ ಮಾಸ್ತಿ ಈಗಾಗಲೇ ಹೇಳ್ಕೊಟ್ಟಿದ್ದಾರೆ. ಚಿತ್ರ ಹೇಗ್ ಬರ್ತಿದೆ ಅನ್ನೋದರ ಝಲಕ್ ಕೂಡ ಕೊಟ್ಟಿದ್ದಾರೆ. ಇವರ ಮಾತುಗಳ ಇನ್ನಷ್ಟು ವಿವರ ಇಲ್ಲಿದೆ ನೋಡಿ. ಸಿಟಿ ಲೈಟ್ ಸಿನಿಮಾ ಹೇಗ್ ಬರ್ತಾ ಇದೆ? ಸಿಟಿ ಲೈಟ್ ಸಿನಿಮಾ ವಾಸ್ತವಕ್ಕೆ ಹತ್ತಿರವಾಗಿಯೇ ಇದೆ. ಪೋಸ್ಟರ್ಗಳೇ ಅದನ್ನ ಹೇಳ್ತಾ ಇದೆ. ಆದ್ರೆ ಇಡೀ ಸಿನಿಮಾ ಅಂತ ಬಂದ್ರೆ ಹೇಗ್ ಬರ್ತಿದೆ ಅನ್ನುವ ಕುತೂಹಲವೂ ಕೂಡ ಇದೆ. ಆ ಕುತೂಹಲಕ್ಕೆ ಚಿತ್ರದ ಡೈಲಾಗ್ ರೈಟರ್ ಒಂದಷ್ಟು ವಿಷಯವನ್ನ ಬಿಟ್ಕೊಟ್ಟಿದ್ದಾರೆ. ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ಕೊಟ್ಟ ಸಂದರ್ಶನದಲ್ಲಿ ಈ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಸಿಟಿ ಲೈಟ್ ಚಿತ್ರದಲ್ಲಿ ಮಾತುಗಳು ವಾಸ್ತವಕ್ಕೆ ಹತ್ತಿರವಾಗಿಯೇ ಇರುತ್ತೆ. ದುನಿಯಾ ವಿಜಯ್ ಅವರ ಸಿನಿಮಾಗಳು ಅಂದಾಗ ಅವು ವಾಸ್ತವಕ್ಕೆ ಹತ್ತಿರವಾಗಿಯೇ ಇರುತ್ತೆ. ಈ ಒಂದು ಚಿತ್ರದಲ್ಲೂ ಅದನ್ನೇ ನೋಡಬಹುದು. ಆದ್ರೆ ಇದರಲ್ಲಿ ಅದ್ಭುತ ಎಪಿಸೋಡ್ಗಳ ಚಿತ್ರೀಕರಣ ಆಗುತ್ತೆ. ಮೈ ಜುಮ್ ಅನಿಸೋ ಎಪಿಸೋಡ್ಸ್ ಸಿಟಿ ಲೈಟ್ಸ್ ಚಿತ್ರದಲ್ಲಿ ಅದ್ಭುತ ಅನಿಸೋ ಎಪಿಸೋಡ್ಗಳು ಚಿತ್ರೀಕರಣ ಆಗುತ್ತವೆ. ಮೈ ಜುಮ್ ಅನ್ಸೋ ಎಪಿಸೋಡ್ಗಳನ್ನ ಇದೀಗ ಶೂಟಿಂಗ್ ಮಾಡ್ತಿದ್ದಾರೆ. ದುನಿಯಾ ವಿಜಯ್ ಅವರ ಈ ಚಿತ್ರ ವಾಸ್ತವಕ್ಕೆ ಹತ್ತಿರವಾಗಿಯೇ ಇದೆ ಅಂತಾನೆ ಡೈಲಾಗ್ ರೈಟರ್ ಮಾಸ್ತಿ ಹೇಳ್ಕೊಂಡಿದ್ದಾರೆ. ಇನ್ನು ಸಿನಿಮಾದ ವಿಚಾರಕ್ಕೆ ಬಂದ್ರೆ ಈ ಚಿತ್ರದಲ್ಲಿ ವಿನಯ್ ರಾಜ್ಕುಮಾರ್ ಇದ್ದಾರೆ. ದುನಿಯಾ ವಿಜಯ್ ಅವರ ಚಿಕ್ಕ ಮಗಳು ಮೋನಿಶಾ ವಿಜಯ್ ಕುಮಾರ್ ಅಭಿನಯಿಸಿದ್ದಾರೆ. ಇದು ಅವರಿಗೆ ಮೊದಲ ಚಿತ್ರವೇ ಆಗಿದೆ. ಈ ಚಿತ್ರದ ಮೂಲಕ ನಾಯಕಿಯಾಗಿದ್ದಾರೆ. ವಿದೇಶದಲ್ಲಿ ಸಿನಿಮಾ ಓದ್ಕೊಂಡು ಬಂದು ಅಪ್ಪನ ಸಿನಿಮಾದಲ್ಲೇ ನಾಯಕಿಯಾಗಿದ್ದಾರೆ. ಈ ಚಿತ್ರಕ್ಕೂ ಚರಣ್ ರಾಜ್ ಅವರ ಸಂಗೀತ. ಚರಣ್ ರಾಜ್ ಕನ್ನಡದಲ್ಲಿ ಬೇರೆ ರೀತಿಯ ವೇವ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಭೀಮಾ ಚಿತ್ರದ ಹಾಡುಗಳನ್ನೇ ಕೇಳಿದ್ರೆ ತಿಳಿಯುತ್ತೆ. ಸಲಗ ಚಿತ್ರದಲ್ಲೂ ಚರಣ್ ರಾಜ್ ವಿಭಿನ್ನವಾದ ಹಾಡುಗಳನ್ನ ಕೊಟ್ಟಿದ್ದಾರೆ. ಸಿಟಿ ಲೈಟ್ ಚಿತ್ರಕ್ಕೂ ಕೂಡ ಚರಣ್ ರಾಜ್ ಸಂಗೀತವನ್ನ ಕೊಟ್ಟಿದ್ದಾರೆ. ಈ ಮೂಲಕ ಬ್ಯಾಕ್ ಟು ಬ್ಯಾಕ್ ಅನ್ನುವ ಹಾಗೆ ಚರಣ್ ರಾಜ್ ಮತ್ತು ದುನಿಯಾ ವಿಜಯ್ ಜೋಡಿ ಮೋಡಿ ಮಾಡ್ತಿದೆ. ಇವರ ಈ ಚಿತ್ರಗಳ ಸಂಗೀತ ಕನ್ನಡದಲ್ಲೂ ಕೂಡ ಹೊಸ ಅಲೆಯನ್ನ ಎಬ್ಬಿಸಿದೆ. ಹಾಗೆ ಸಿಟಿ ಲೈಟ್ಸ್ ಅಲ್ಲೂ ಕೂಡ ಏನೋ ಮ್ಯಾಜಿಕ್ ಇದ್ದೇ ಇರುತ್ತೆ ಅಂತಾನೂ ಕೂಡ ಹೇಳಬಹುದಾಗಿದೆ. ಇದಾಗಿತ್ತು ಇವರಿಗಿನ ಸ್ಪೀಡ್ ಫಿಲ್ಮಿ. ನೋಡ್ತಾ ಇರಿ ಸುದ್ದಿ ನಿಮ್ಮದು, ವೇಗ ನಮ್ಮದು.